Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ಕಂಟೆಸ್ಟೆಂಟ್ ಆಗಿದ್ದಾರೆ. ಮೋಕ್ಷಿತಾ ಪೈ ಅವ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಫುಲ್ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಮೋಕ್ಷಿತಾ ಪೈ ಯಾಕೆ ಫೈನಲಿಗೆ ಬರಬೇಕು, ಮೋಕ್ಷಿತಾ ಪೈ ಅವರು ಯಾಕೆ ಅವರಿಗೆ ವಿನ್ ಆಗುವಂತಹ ಕೆಪಾಸಿಟಿ ಇದೆ ಅಂತ ನಾನು ಹೇಳ್ತೀನಿ. ಮೋಕ್ಷಿತಾ ಅನ್ನೋ ಒಂದು ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಈ ಲಾಂಚಿಂಗ್ ಡೇ ಇಂದ ನಾನು ಇಲ್ಲಿವರೆಗೂ ಏನೇನಾಯಿತು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೋಕ್ಷಿತನ್ಗೆ ಯಾಕೆ ಇಷ್ಟು ದಿನ 11 ವಾರಗಳ ಕಾಲ ನಮ್ಮ ಪ್ರೇಕ್ಷಕರು ಆಯಿತಾ ಓಟ್ ಹಾಕ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಚಿಕ್ಕ ರೀಸನ್ ನಾನು ನಿಮಗೆ ಹೇಳ್ಬಿಡ್ತೀನಿ. ಮೇನ್ ಏನು ಗೊತ್ತಾ, ಒಬ್ಬ ವ್ಯಕ್ತಿ ಡೇ 1 94 ದಿನ ಆದರೂ ಕೂಡ ಆಯಿತಾ ಒಂದೇ ಥರ ಇರೋದಿದೆಯಲ್ವಾ, ಅಷ್ಟು ಕ್ಯಾಮರಾಗಳ ಎದುರುಗಡೆ ಒಬ್ಬ ಮನುಷ್ಯ ಒಂದೇ ರೀತಿ ಇದ್ದಾನೆ ಅಂದರೆ, ಒಂದೇ ಗ್ರಾಪಲ್ಲಿ ಇದ್ದಾನೆ ಅಂದರೆ ಅಲ್ಲೇ ಗೊತ್ತಾಗುತ್ತೆ ನಮಗೆ ಮೋಕ್ಷಿತ ನಾಟಕ ಮಾಡ್ತಾ ಇಲ್ಲ, ಮೋಕ್ಷಿತ ಫೇಕ್ ಇಲ್ಲ, ಮೋಕ್ಷಿತ ರಿಯಲಿಸ್ಟಿಕ್ ಆಗಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಮೋಕ್ಷಿತ ಹೇಗಿದ್ದಾರೆ, ಹೊರಗಡೆ ಪ್ರಪಂಚದಲ್ಲೂ ಕೂಡ ಮೋಕ್ಷಿತ ಹಾಗೇ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಒನ್ ಪಾಯಿಂಟು. ನಾನು ಯಾಕೆ ಇದನ್ನ ನಿಮಗೆ ಹೇಳ್ತಿದ್ದೀನಿ ಅಂದರೆ, ಜನ ಏನನ್ನು ನೋಡಿ ಓಟ್ ಹಾಕ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ರಿಯಲಿಸ್ಟಿಕ್ ಆಗಿ ಇದಾರ ಇವರು, ಇಲ್ಲ ಕ್ಯಾಮ್ರಾಗೋಸ್ಕರವಾಗಿ ನಾಟಕ ಮಾಡ್ತಿದಾರ, ಡ್ರಾಮಾ ಮಾಡ್ತಿದಾರ ಅನ್ನೋದನ್ನ ಕಂಡುಹಿಡಿತಾರೆ. ಡೇ 1ನಿಂದ ಆಯ್ತಾ 1 ವೀಕಿಂದ ಏನು ಸ್ಯಾಟರ್ಡೆ ಸಂಡೇ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಬರುತ್ತಲ್ಲ ಅಷ್ಟೇ, ಒನ್ ವೀಕು ಅಬ್ಸರ್ವ್ ಮಾಡ್ತಾರೆ ಪ್ರೇಕ್ಷಕರು. ಪ್ರೇಕ್ಷಕರಷ್ಟೇ ಅಲ್ಲ, ನಾನು ಒಬ್ಬ ರಿವ್ಯೂವರ್ ಆಗಿ ಕೂಡ ನಾನು ಕೂಡ ಅದನ್ನೇ ಆಯ್ತಾ ಅದನ್ನೇ ನೋಡೋದು. ನಾನು ಒನ್ ವೀಕ್ ಫುಲ್ಲು ಅಬ್ಸರ್ವ್ ಮಾಡ್ತೀವಿ ನಾವು, ಯಾವ ಕಂಟೆಸ್ಟೆಂಟ್ಗಳು ಓವರ್ ಡೌನ್ ಮಾಡ್ತಾ ಇದ್ದಾರೆ, ಯಾರು ರಿಯಲಿಸ್ಟಿಕ್ ಆಗಿದ್ದಾರೆ, ಯಾರು ಕ್ಯಾಮ್ರಾಗೋಸ್ಕರವಾಗಿ ಓವರ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಯಾರು ಸ್ಕ್ರೀನ್ ಸ್ಪೇಸಿಗೋಸ್ಕರವಾಗಿ ಆಯ್ತಾ ಡ್ರಾಮಾಗಳು ಮಾಡ್ತಾ ಇದ್ದಾರೆ, ಸುಮ್ಮನೆ ನಾಟಕೀಯವಾಗಿ ವರ್ತಿಸ್ತಾ ಇದ್ದಾರೆ ಅನ್ನೋದು ನಮಗೆ 1 ವೀಕಲ್ಲಿ ಗೊತ್ತಾಗ್ಬಿಡುತ್ತೆ. ಆ 1 ವೀಕ್ ಆದಮೇಲೆ ನಿಜವಾಗ್ಲೂ ಕೂಡ ಕಂಟೆಸ್ಟೆಂಟ್ಗಳಿಗೆ ಒಂದು ಫ್ಯಾನ್ಸ್ ಫಾಲೋವಿಂಗ್ ಅನ್ನೋದೇ ಸ್ಟಾರ್ಟ್ ಆಗೋದು. ಅವಾಗ ನಾನು 1 ವೀಕ್ ಆದಮೇಲೆ ಮೋಕ್ಷಿತನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ದು. ಕಾರಣ ಇಷ್ಟೇ, ಎಲ್ಲೂ ಕೂಡ ಮೋಕ್ಷಿತ ಇಲ್ಲಿ ಕ್ಯಾಮ್ರಾ ಇದೆ, ನನಗೆ ಕ್ಯಾಮ್ರಾ ಫೋಕಸ್ ಮಾಡಬೇಕು, ಕ್ಯಾಮ್ರಾ ಪ್ರೆಸೆಂಟ್ ಇರಬೇಕು ನನಗೆ, ಓಕೆ ನನಗೊಂದು ಸ್ಕ್ರೀನ್ ಪ್ಲೇಸ್ ಸಿಗಬೇಕು ಅನ್ನೋದಕ್ಕೋಸ್ಕರವಾಗಿ ಎಲ್ಲೂ ಕೂಡ ಓವರ್ ಆಗಿ ಮಾತನಾಡಿಲ್ಲ, ಓವರ್ ಆಗಿ ಆಯ್ತಾ ನಾಟಕ ಮಾಡಿಲ್ಲ. ನಾನು ಇರೋದೇ ಹಿಂಗೆ, ಬಿಗ್ ಬಾಸ್ ನನ್ನ ಇಷ್ಟ ಇದ್ದರೆ ಇಟ್ಕೊಳ್ಳಿ, ಇಷ್ಟ ಇಲ್ವಾ ಕಳಿಸಿ, ನನ್ನ ವ್ಯಕ್ತಿತ್ವ ಇದು ಆಯಿತಾ. ನಾನು ನನ್ನ ವ್ಯಕ್ತಿತ್ವನ ಆಯಿತಾ ನಾನು ಕಳ್ಕೊಂಡಿರಲ್ಲ. ನಾನು ಸ್ವಾಭಿಮಾನಕ್ಕೆ ಬದುಕಿರುವಂತಹ ಹೆಣ್ಣು ಮಗಳು, ನಾನು ಸ್ವಾಭಿಮಾನ ಬಿಟ್ಟು ನಾನು ಏನನ್ನೂ ಮಾಡಲ್ಲ ಅಂತೇಳಿ ಕಡಾಖಂಡಿತವಾಗಿ ಅದೇ ಮಾತಿನ ಮೇಲೆ ನಿಂತಿರುವ ಮೋಕ್ಷಿತ ಪ್ರೇಕ್ಷಕರಿಗೆ ಇಷ್ಟ ಆಗ್ತಾರೆ. ಇವತ್ತು ದೊಡ್ಡ ದೊಡ್ಡ ಚಾನಲ್ಗಳು ಹೋಗಿ ಪ್ರೇಕ್ಷಕರ ಮುಂದೆ ಮೈಕಿಡಿದ್ರೆ ಅವ್ರು ಹೇಳೋ ಪದ ಏನು ಗೊತ್ತಾ, ನಮಗೆ ಮೋಕ್ಷಿತ ಇಷ್ಟ ಆಗ್ತಾರೆ, ಮೋಕ್ಷಿತ ವಿನ್ ಆಗಬೇಕು, ಮೋಕ್ಷಿತ ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ, ಮೋಕ್ಷಿತ ಒಳ್ಳೆ ಹುಡುಗಿ, ಮೋಕ್ಷಿತ ಗೇಮ್ ಆಡ್ತಿರೋ ರೀತಿ ನಮಗೆ ಇಷ್ಟ ಇದೆ, ಮೋಕ್ಷಿತನಲ್ಲಿ ನಿಜವಾಗ್ಲೂ ಕೂಡ ಒಳ್ಳೆ ಗುಣಗಳಿದಾವೆ ಅಂತೇಳಿ 100 ಜನನ 100 ಜನದ ಹತ್ರ ಹೋಗಿ ಮೈಕ್ ಹಿಡಿದ್ರೆ ಅದರಲ್ಲಿ 80ರಿಂದ 90 ಜನ ಮೋಕ್ಷಿತನಿಗೆ ಸಪೋರ್ಟ್ ಮಾಡೋರೇ ಇರ್ತಾರೆ. ಇದು ನಾನು ಹೇಳ್ತಾ ಇಲ್ಲ, ನೀವು ಬೇಕಾದರೆ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಕೆಲವರೆಲ್ಲ ಹೇಳ್ತಾರೆ ಮೋಕ್ಷಿತಾ ಗೇಮೇ ಆಡ್ತಾ ಇಲ್ಲ, ಬಿಗ್ ಬಾಸ್ ಮನೇಲಿ ಏನಕ್ಕಿದ್ದಾರೆ ಅಂತ ಹೇಳ್ತಾರಲ್ಲ. ನೀವು ಈ ಥರ ಹೇಳೋರಿಗೆಲ್ಲ ನಾನು ಒಂದೇ ಮಾತು ಹೇಳೋದು, ಬಿಗ್ ಬಾಸ್ ಮನೆ ರಿಯಾಲಿಟಿ ಶೋ. ನೀನು ಹೇಗಿದ್ದೀಯ ಹಾಗೆ ನೀನು ಬಿಗ್ ಬಾಸ್ ಮನೇಲಿ ತೋರಿಸ್ಕೊಳ್ಳೋದೇ ರಿಯಾಲಿಟಿ ಶೋ. ಇಲ್ಲಿ ಬಂದು ನೀನು ಡ್ರಾಮಾ ಮಾಡಿದ್ರೆ ಇದು ಬಿಗ್ ಬಾಸ್ ಮನೆ ಅಲ್ಲ, ಇದು ಸೀರಿಯಲ್ ಅಲ್ಲ. ಇಲ್ಲಿ ರಿಯಾಲಿಟಿ ಶೋ ಅಂದ್ರೇನೆ ನೀನು ಹೇಗಿದೆಯಾ ಹಾಗೆ ನೀನು ಅಲ್ಲಿ ಪ್ರೊಜೆಕ್ಟ್ ಮಾಡ್ಕೊಳ್ಳೋದೇ ಒಂದು ಬಿಗ್ ಬಾಸ್ ಅನ್ನೋದನ್ನು ನಾನು ಹೇಳ್ತೀನಿ, ಸರಿನಾ? ಮೋಕ್ಷಿತಾ ಇವತ್ತು ಆಯಿತಾ 100% ಅವರು ಆಯಿತಾ ಫಾಲೋವರ್ಸ್ನ ಹೊಂದಿದ್ದಾರೆ. ಓಕೆ, ಅವರನ್ನ ನೋಡುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದಿನೇ ದಿನೇ ದಿನೇ, ಅವ್ರನ್ನ ಇಷ್ಟಪಡುವಂಥ ಫ್ಯಾನ್ಸ್ ಜಾಸ್ತಿ ಆಗ್ತಾ ಇದ್ದಾರೆ ಅಂದರೆ ಕಾರಣ ಇಷ್ಟೇ ಆಯಿತಾ. ಎಲ್ಲೂ ಕೂಡ ಅವರು ನಾನು ಉಳ್ಕೋಬೇಕು ಬಿಗ್ ಬಾಸ್ ಮನೆಯಲ್ಲಿ ಅಂತ ಓವರ್ ಆಗಿ ಏನೂ ಮಾಡಿದ್ದಿಲ್ಲ, ಇಲ್ಲಿವರೆಗೂ ಏನೂ ಮಾಡಿದ್ದಿಲ್ಲ. ಯಾರ ಹತ್ರ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾರೆ. ನೀವು ಒಂದು ಚಿಕ್ಕ ಎಕ್ಸಾಂಪಲ್ನ ಅರ್ಥ ಮಾಡ್ಕೊಳ್ಳಿ. ತ್ರಿವಿಕ್ರಮ್ ಅವರನ್ನ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಗೇಮ್ ಆಡಬೇಕು ಅಂದಾಗ ಎಷ್ಟೋ ಸರಿ ಆಪರ್ಚುನಿಟಿ ಸಿಕ್ತು ಮೋಕ್ಷಿತ ಅವ್ರಿಗೆ, ಹೇಳ್ಬೋದಿತ್ತು ತಾನೆ ತ್ರಿವಿಕ್ರಮ್ ಅವ್ರ ಹೆಸರು, ಆದರೆ ಹೇಳಲಿಲ್ಲ ಮೋಕ್ಷಿತ. ಆದರೆ ಆಟಕ್ಕಾಗಿ ಯಾರನ್ನು ಉಪಯೋಗಿಸ್ಕೊಳ್ಳುವಂಥ ಹೆಣ್ಮಗಳು ಮೋಕ್ಷಿತ ಅಲ್ಲ. ಗೇಮಿಗೋಸ್ಕರವಾಗಿ ಇನ್ನೊಬ್ರನ್ನ ಉಪಯೋಗಿಸ್ಕೊಂಡು ಇನ್ನೊಬ್ರು ಸಪೋರ್ಟ್ ತಗೊಂಡು ಗೇಮ್ ಆಡೋಣ ಅನ್ನೋ ಮನುಷ್ಯ ಎಂಥದ್ದು ಮನಸ್ಸಾಕ್ಷಿ ಇಲ್ದಂತಹ ಹೆಣ್ಣುಮಗಳು ಆಯಿತಾ ಮೋಕ್ಷಿತ ಅಲ್ವೇ ಅಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಸ್ವಾಭಿಮಾನದಿಂದ ಗೇಮ್ ಆಡ್ತೀನಿ, ನಾನು ಏನು ಮಾಡ್ತಿದ್ದೀನಿ ನನಗೆ ಗೊತ್ತಿದೆ, ನನ್ನ ಮನಸ್ಸಾಕ್ಷಿ ಗೊತ್ತಿದೆ ಅಂತಿರೋ ಹೆಣ್ಣುಮಗಳು ಮೋಕ್ಷಿತ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಜನ ಇಂಪ್ರೆಸ್ ಆಗಿದ್ದಾರೆ. ನಮ್ಮ ಕರ್ನಾಟಕ ಜನತೆ ಮೋಕ್ಷಿತನ ನಮ್ಮ ಮನೆ ಮಗಳು ಅಂತ ಒಪ್ಕೊಂಡಿದ್ದಾರೆ. ಬರೀ ಸಿಟಿಗಳಲ್ಲಿ ಮಾತ್ರ ಅಲ್ಲ, ರೂರಲ್ ಅಂದರೆ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮೋಕ್ಷಿತ ಇಷ್ಟ ಆಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಆಯಿತಾ ಮೋಕ್ಷಿತ ಫೈನಲ್ ಹೋಗ್ತಾರೆ, ಮೋಕ್ಷಿತ ವಿನ್ನು ಕೂಡ ಆಗ್ತಾರೆ ಅಂತೇಳಿ ತುಂಬ ಜನ ಹೇಳ್ತಾ ಇದ್ದಾರೆ ಪ್ರೇಕ್ಷಕರು. ಇದು ನನ್ನ ಮಾತಲ್ಲ, ಇದು ಪ್ರೇಕ್ಷಕರ ಮಾತು, ಪ್ರೇಕ್ಷಕರ ಮನದಾಳದ ಮಾತು. ಅದ್ರ ಜೊತೆಗೆ ನಮ್ಮ ಸುದೀಪ್ ಸರ್ ಅವರು ಆಯಿತಾ ಎಷ್ಟೋ ಸರಿ ಮೋಕ್ಷಿತನ್ಗೆ ಆಯಿತಾ ಇಲ್ಲ ನೀವು ಇನ್ನೂ ಆಯಿತಾ ಬೆಟ್ರ್ ಮಾಡ್ಕೋಬೇಕು, ನೀವು ಇನ್ನೂ ಚೆನ್ನಾಗಿ ಗೇಮ್ ಆಡಬೇಕು, ನೀವು ಇನ್ನೂ ಚೆನ್ನಾಗಿ ಮಿಂಗಲ್ ಆಗಬೇಕು ಅಂದ್ರೂ ಕೂಡ ಮೋಕ್ಷಿತನ ಕಡೆಯಿಂದ ಒಂದೇ ಮಾತಾಗಿರುತ್ತೆ, ಸರ್ ನನಗೆ ಎಲ್ಲಿ ಸರಿ ಕಾಣಿಸುತ್ತೆ ನಾನು ಅಲ್ಲಿ ಮಾತಾಡ್ತೀನಿ, ನಾನು ಎಲ್ಲಿ ಮಾತಾಡಬೇಕು ಅನ್ಸುತ್ತೆ ಅಲ್ಲಿ ನಾನು ಖಂಡಿತ ಮಾತಾಡಿದ್ದೀನಿ ಸರ್, ಮಾತಾಡಬಾರ್ದು ಒಂದು ಕಡೆ ನಾನು ಮಾತಾಡಿಲ್ಲ ಸರ್ ಅಂತ ನೇರವಾಗಿ ಒಪ್ಕೊಳ್ತಾರೆ. ಅದಲ್ಲದೆ ಯಾವತ್ತೂ ಕೂಡ ನೋಡುವಂತಹ ಪ್ರೇಕ್ಷಕರಿಗೆ ಏ ಈ ಹುಡುಗಿ ಏನಪ್ಪ ಹಿಂಗೆ ಅಂತ ಯಾವತ್ತೂ ಆಯಿತಾ ಅಂದ್ಕೊಳ್ಳೋ ರೀತಿ ಏನೂ ಮಾಡಿಲ್ಲ. 94 ದಿನಗಳಲ್ಲಿ ಮೋಕ್ಷಿತ ಖಂಡಿತವಾಗೂ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಅದಲ್ಲದೆ ನಾನು ನಿಮಗೆ ಒಂದೇ ಒಂದು ವಿಷಯ ಹೇಳ್ತೀನಿ ಆಯಿತಾ, ಗೆದ್ದೇ ಗೆಲ್ಲುವೆವು ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಗೆದ್ದೇ ಗೆಲ್ಲುವೆವು ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ. ಹಾಗಾಗಿ ಮೋಕ್ಷಿತ ಒಳ್ಳೆತನ ನಿಜವಾಗೂ ಕೂಡ ಫ್ಯೂಚರಲ್ಲಿ ಮುಂದಿನ ಜೀವನದಲ್ಲಿ ಇರ್ಬೋದು, ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಇರ್ಬೋದು, ಖಂಡಿತವಾಗೂ ಅವರು ಲೈಫಲ್ಲಿ ಸಕ್ಸಸ್ ಕಾಣ್ತಾರೆ.
ಮೋಕ್ಷಿತಾ ಫೈನಲ್ 2 ತನಕ ಬರುವಂತಹ ಕೆಪಾಸಿಟಿ ಕೂಡ ಇದೆ. ನನ್ನನ್ನು ಕೇಳೋದಾದರೆ ಆಯಿತಾ, ಪ್ರೇಕ್ಷಕರು ಈ ಫೈನಲ್ ವೀಕ್ ಏನು ಬರುತ್ತೆ ಅದರಲ್ಲಿ ಮೋಕ್ಷಿತನಿಗೆ ಆಯಿತಾ 100% ಓಟ್ ಹಾಕ್ತಾರೆ, ಫೈನಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅಲ್ದೇ ಮೋಕ್ಷಿತನ ಬಗ್ಗೆ ಯಾಕಪ್ಪ ನಾನು ನಿಮಗೆ ಒಂದು ವಿಷಯಗಳನ್ನ ಒಂದೊಂದೇ ನಿಮಗೆ ಮುಂದೆ ತರ್ತಾ ಇದ್ದೀನಿ ಅಂತಂದರೆ, ಯಾವಾಗಲೂ ಅಷ್ಟೇ ಸ್ನೇಹಿತರೆ ಆಯಿತಾ, ಬಿಗ್ ಬಾಸ್ ಮನೇಲಿ ಇರಬೇಕು ಅಂತ ಹಠ ಇಟ್ಕೊಂಡು ಏನೇನೆಲ್ಲ ಮಾಡಿ ತಿಪ್ಪುರ್ಲಾಗ ಹೊಡೆದು ಬಿಗ್ ಬಾಸ್ ಮನೇಲಿ ಇರೋದು ಬೇರೆ, ನಾನು ಹಿಂಗಿದ್ದೀನಿ ಹಂಗೆ ನಾನು ಬಿಗ್ ಬಾಸ್ ಮನೇಲಿ ಇರ್ತೀನಿ ಅನ್ನೋದು ಬೇರೆ. ಯಾವಾಗಲೂ ನೋಡಿ, ರೀಲು ರಿಯಲಿಗೆ ತುಂಬ ಡಿಫ್ರೆನ್ಸ್ ಇದೆ. ಒಬ್ಬ ರಿಯಲ್ ವ್ಯಕ್ತಿಗೂ ಒಬ್ಬ ರಿಯಲ್ ವ್ಯಕ್ತಿಗೂ ತುಂಬ ಡಿಫ್ರೆನ್ಸ್ ಇದೆ. ನಾನು ಯಾಕೆ ರಿಯಲ್ ಆಗಿರುವ ಮೋಕ್ಷಿತನ ಸಪೋರ್ಟ್ ಮಾಡ್ತೀನಿ ಅಂದರೆ ಕಾರಣ ಇಷ್ಟೇ ಆಯಿತಾ, ಮೋಕ್ಷಿತಾ ರಿಯಲ್ ಆಗಿದ್ದಾರೆ, ಹಾನೆಸ್ಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ಕೊಟ್ಟಂತಹ ಕೆಲಸ ಎಲ್ಲವನ್ನೂ ಮಾಡ್ತಾರೆ, ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ, ಯಾರಿಗೂ ಕೂಡ ಅವರು ನೋವು ಮಾಡುವಂತಹ ವ್ಯಕ್ತಿತ್ವ ಮೋಕ್ಷಿತಂದಲ್ಲ. ಅದಲ್ಲದೆ ಯಾವತ್ತೂ ಕೂಡ ಮೋಕ್ಷಿತಾ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ನಾನು ಉಳ್ಕೋಬೇಕು ಅಂತೇಳಿ ಆಯಿತಾ ಸುಳ್ಳು ಹೇಳಿರೋದಾಗ್ಲಿ, ಇಲ್ಲ ನಾನು ಉಳ್ಕೋಬೇಕು ಅಂತೇಳಿ ಒಂದು ಗೇಮಲ್ಲ ಮತ್ತೊಂದರಲ್ಲ ಮೋಸ ಮಾಡಿರೋದಾಗ್ಲಿ ಮೋಕ್ಷಿತಾ ಮಾಡಿಲ್ಲ. ಅದಲ್ಲದೆ ಮೋಕ್ಷಿತನಿಗೆ ಆಯಿತಾ 99% ಫ್ಯಾನ್ಸ್ ಇದ್ದಾರೆ. ಖಂಡಿತವಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಮೋಕ್ಷಿತಾ ಫೈನಲಿಗೆ ಬರ್ತಾರೆ, ಟಾಪ್ 2 ಅಲ್ಲೂ ಇರ್ತಾರೆ, ವಿನ್ ಆಗ್ತಾರೆ ಅಂತೇಳಿ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ಅಂದರೆ ಕಾರಣ ಇಷ್ಟೇ, ಮೋಕ್ಷಿತನ ನೋಡುವಂತಹ ಪ್ರೇಕ್ಷಕರಿಗೆ ಮೋಕ್ಷಿತನ ವ್ಯಕ್ತಿತ್ವ ಇಷ್ಟ ಆಗಿದೆ, ಮೋಕ್ಷಿತ ನಡೆದುಕೊಳ್ಳುವ ರೀತಿ ಇಷ್ಟ ಆಗಿದೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ರಿಯಲ್ ಆಗಿ ಒಂದು ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ 94 ದಿನ ಇರೋದು ಅಂದರೆ ತುಂಬ ತುಂಬ ಕಷ್ಟ. ಅದಷ್ಟು ಈಸಿ ಅಲ್ಲ, ಅದಷ್ಟು ಈಸಿನೇ ಅಲ್ಲ. ನನ್ನ ಸಪೋರ್ಟಿಗೆ ನೀವು ಯಾರು ಇಲ್ಲಿದ್ರೂ ಪರವಾಗಿಲ್ಲ, ಅಷ್ಟೂ ಜನ ಸ್ಪರ್ಧಿಗಳ ಮಧ್ಯದಲ್ಲಿ ಒಂಟಿಯಾಗಿ ಸಿಂಗಲ್ ಆಗಿ ಗೇಮ್ ಆಡ್ತಿರುವಂತಹ ಮೋಕ್ಷಿತಾ ಇವತ್ತು ಅಂದರೆ ನಮ್ಮ ಕರ್ನಾಟಕ ಜನತೆಯ ಮನೆ ಮಗಳಾಗಿದ್ದಾರೆ. ಹಾಗೆ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ ಮೋಕ್ಷಿತಾ. ನೀನು ಓನ್ಲಿ 3 ವೀಕ್ ಇದೆ, ಈ 3 ವೀಕಲ್ಲಿ ಬಿಗ್ ಬಾಸ್ ಮುಗಿದೋಗುತ್ತೆ. ಬಿಗ್ ಬಾಸ್ ಮುಗಿದೋದ್ರೂ ಕೂಡ ನಮ್ಮ ಮೋಕ್ಷಿತಾ ಜನರ ಮನಸ್ಸಲ್ಲಿ ಉಳಿತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯ್ತಾ ಯುವರಾಣಿ ಯಾರು ಅಂದರೆ ಮೋಕ್ಷಿತಾ ಅನ್ನೋದನ್ನ ಜನ ಗುರ್ತಿಟ್ಕೊಂತಾರೆ. ಇವತ್ತು ಕೂಡ ನೀವು ಒಂದು ಗೂಗಲಲ್ಲೋ ಎಲ್ಲ ಹೋಗಿ ಸರ್ಚ್ ಮಾಡಿದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ರಾಣಿ ಯಾರು, ಯುವರಾಣಿ ಯಾರು, ಕ್ವೀನ್ ಯಾರು, ಕ್ವೀನ್ ಯಾರು ಅಂತ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕ್ವೀನ್ ಯಾರು ಅಂತ ಸರ್ಚ್ ಮಾಡಿದರೆ ನಮ್ಮ ಮೋಕ್ಷಿತ ಅವರ ಹೆಸರನ್ನ ತೋರಿಸುತ್ತೆ. ಇದಲ್ವಾ ಒಂದು ಸಾಧನೆ, ಇದಲ್ವಾ ಅಚೀವ್ಮೆಂಟು ಅನ್ನೋದು. ಅದಕ್ಕೆ ಹೇಳೋದು ಯಾವಾಗಲೂ ಅಷ್ಟೇ, ಒಳ್ಳೆತನ ಒಂದಿಲ್ಲ ಒಂದು ದಿನ ಅದು ನಮಗೆ ಯಶಸ್ಸು ತಂದುಕೊಡುತ್ತೆ. ಮೋಕ್ಷಿತಾ ಖಂಡಿತವಾಗೂ ಫೈನಲಿಗೆ ಬರ್ತಾರೆ. ಮೋಕ್ಷಿತಾ ಫೈನಲಿಗೆ ಬರಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಆಯಿತಾ, ಮೋಕ್ಷಿತನ ವೋಟ್ ಮಾಡಿ ಅಂತೀನಿ, ಅದಲ್ಲದೆ ಮೋಕ್ಷಿತ ಸಪೋರ್ಟ್ ಮಾಡಿ ಅಂತೀನಿ. ಬಿಗ್ ಬಾಸ್ ಅವರು ಮೋಕ್ಷಿತರವ್ರಿಗೆ ಸ್ಕ್ರೀನ್ ಪ್ರೆಸೆಂಟ್ ಅಂದರೆ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇಲ್ಲ, ಅಂದರೆ ತುಂಬ ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಂತಾರೆ ಮೋಕ್ಷಿತಾ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಬಿಗ್ ಬಾಸ್ ಅವರು ಸ್ವಲ್ಪ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಕು ಅಂದವರಿಗೆ ತುಂಬ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇದ್ದಾರೆ, ಅದೇ ಮೋಕ್ಷಿತನಿಗೆ ಕೊಡ್ತಾನೆ ಇಲ್ಲ. But it's okay, no problem. ಎಲ್ಲವೂ ಕೂಡ ಜನಗಳು ನೋಡ್ತಾ ಇದ್ದಾರೆ, ಪ್ರೇಕ್ಷಕನ ಗಮನಕ್ಕೆ ಎಲ್ಲದರ ಅರಿವು ಕೂಡ ಇದೆ. ಹಾಗಾಗಿ ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಓಟ್ ಹಾಕ್ತಾರೆ. ನೆಕ್ಸ್ಟ್ ವೀಕು ನಾಮಿನೇಷನ್ ಇರುತ್ತೆ, ಹಾಗಾಗಿ ನೆಕ್ಸ್ಟ್ ವೀಕು ಆಯಿತಾ ನಿಜವಾಗ್ಲೂ ಮೋಕ್ಷಿತಾ ನಾಮಿನೇಟ್ ಆಗ್ತಾರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಮೋಕ್ಷಿತನಿಗೆ ಓಟ್ ಹಾಕಿ ಅಂತೀನಿ.
ಯಾವಾಗಲೂ ನಾನು ಒಂದೇ ಮಾತು ಹೇಳೋದು, ನನ್ನ ಮಾತು ಕೇಳಿ ನೀವು ಓಟ್ ಹಾಕ್ತಿರೋ ಇಲ್ವೋ, ನಿಮ್ಮ ಮನಸ್ಸಾಕ್ಷಿಗೆ ನಿಮ್ಮನ್ನು ಕೇಳ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಮೋಕ್ಷಿತಾ ತುಂಬ ಒಳ್ಳೆ ಹುಡುಗಿ, ತುಂಬ ಹಾನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ, ರಿಯಲಿಸ್ಟಿಕ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಹಾಗಾಗಿ ಮೋಕ್ಷಿತಿಗೆ ಓಟ್ ಹಾಕಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.